ನಮಸ್ಕಾರ ನಮ್ಮ ಲೋಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನೋಡಿ ನಿಮ್ಮ ಹಾನನ್ ಏನಪ್ಪ ಇಲ್ಲಿ ಪರಿಕೆಯಿಂದ ಸ್ವಚ್ಛತೆ ಮಾಡುತ್ತಿದ್ದೇನೆ ಅಂತೀರಾ ನೋಡಿ ಇಲ್ಲಿ ಸಾರ್ವಜನಿಕರು ಈ ಶ್ರೀ ಸ್ವಾಮಿ ದೇವಾಲಯದ ಹತ್ತಿರ ಬಂದು ವಿಶ್ರಾಂತಿ ಪಡೆದುಕೊಳ್ಳಲು ಈ ಮರಗಳ ಕೆಳಗಡೆ ಬಂದು ಕೂಳುತ್ತಾರೆ ಅವರಿಗೆ ಕುಳಿತುಕೊಳ್ಳಲು ಇಲ್ಲಿ ಗಲೀಜು ತುಂಬ ಗಲೀಜು ಧೂಳಿನಿಂದ ಕೂಡಿತ್ತು ಆದ್ದರಿಂದ ಯಾರು ಕುಳಿತುಕೊಳ್ಳದೆ ಬೇಜಾರು ಪಡುತ್ತಿದ್ದರು ಅಂತಹ ಸಮಯದಲ್ಲಿ ನಾನು ಪರಿಕೆಯ ಸಹಾಯದಿಂದ ಕಸವನ್ನು ಗೂಡಿಸಿ ಇಲ್ಲಿ ಸ್ವಚ್ಛತೆ ಮಾಡಿದೆ ಈ ಸ್ವಚ್ಛತೆಯಿಂದ ಸಾರ್ವಜನಿಕರು ಬಂದು ವಿಶ್ರಾಂತಿ ತೆಗೆದುಕೊಂಡು ಬೇಸಿಗೆಯಲ್ಲಿ ಕೂರು ಸ್ನೇಹಿತರೆ ನೀವು ಅಷ್ಟೇ ನಿಮ್ಮ ದೇವಾಲಯಗಳ ಹತ್ತಿರ ಸಾರ್ವಜನಿಕರ ಇದರ ಹತ್ತಿರ ನೀವು ಸ್ವಚ್ಛತೆ ಮಾಡಿ ನೀವು ಸಹಾಯ ಮಾಡಬೇಕು ಅಂತ ಇಷ್ಟಪಡ್ತೀನಿ ಅದೇ ರೀತಿ ಬೇಸಿಗೆ ಪ್ರಾರಂಭವಾಗುತ್ತಿದ್ದಂಗೆ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಖಾಲಿ ಬಾಟಲುಗಳಿಂದ ನೀರಿನ ವ್ಯವಸ್ಥೆ ಮಾಡಿ ಬೇಸಿಗೆ ಶಿಬಿರದಲ್ಲಿ ಪಕ್ಷಿಗಳಿಗೆ ಸಹಾಯವಾಗುತ್ತೆ ಸಾರ್ವಜನಿಕರು ಕೂರಲು ಸಹಾಯವಾಗುತ್ತೆ ಈ ಸಹಾಯ ಮಾಡಿಕೊ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಸ್ನೇಹಿತ ಆನಂದ್ ಈ ವಿಡಿಯೋ ಲೈಕ್ ಅಲ್ಲದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ